ನನ್ನ ದೋತ್ರ ಮುಂದೆ ಹಸಿ ಹಸಿ ಆಗ್ಯದ್ರಿ, ಹಿಂದೆಲ್ಲ ಹಳದಿ ಹಳದಿ ಆಗ್ಯದ್ರಿ. ಮುಗೀತ್ರಿ ಸಾವ್ಕಾರ, ಕಾಪಾಡ್ರಿ ನಿಮ್ಮ ಕೈ ಮುಗಿತ.
ಏನಾಯ್ತಲೇ ಅವಿವೇಕಿ ನನ್ನ ಮಗನ? ಸರಿಯಾಗಿ ಬಗಳು, ಏನಾಯ್ತು ಅಂತ. ಇಲ್ಲವಾದರೆ ಬಾಯಲ್ಲಿರುವ ಹಲ್ಲುಗಳು ಮುರಿಯಬೇಕಾಗುತ್ತದೆ, ಎಚ್ಚರವಿರಲಿ.
ಏ ಹೊಸೊಳ್ಳೆ ಮಗನ, ಬೋಸಡಿಕೆ ಮಂಗ್ಯ ನನ್ನ ಮಗನ, ಸುಮಾರು ಸೊಳ್ಳೆ ಮಗನ.
ಲೇ ಚಾರ್ಲಿ,
ಏಯ್
ಯಾರಿಗಲೇ ಮಗನ?
ಯಾರಿಗಿಲ್ರಿ ಸಾವ್ಕಾರ, ನನಗ ಅವ ರಾಮೇ ಅನ್ನಕತ್ತಿದ್ರಿ. ಏ ವಜ್ರ ಎಲ್ಲದನವ ಅಲ್ಲಕತ್ತಿದ್ರಿ. ನಾನಂದ ನನಗೆ ಎಲ್ಲಿ ಗೊತ್ತ್ರಿ ರಾಮಣ್ಣವ್ರ, ನನಗೇನೋ ಗೊತ್ತಿಲ್ಲ ಅಂತ ಹೇಳಿದ್ನಿ. ಅದ್ರೊಳಗೆ ಎಲ್ಲದನ ಹೇಳೋರು ನನಗೇನೋ ಗೊತ್ತಿಲ್ರಿ ಅಂದದಕ್ಕೆ
ಲೇ ಚಾರ್ಲಿ,
ಬಿಟ್ಟು ಎರಡು ಮಸಡಿಗೆ ಬಿಟ್ರಿ ಸಾವ್ಕಾರ. ಮಸಡಿ ಬಾಯ್ತು ಎದ್ರಿ. ಆಮೇಲೆ ಮುಂದೆಲ್ಲ ಹಸಿ ಹಸಿ ಆಗ್ಯದ, ಹಿಂದೆಲ್ಲ ಹಳದಿ ಹಳದಿ ಆಗತ್ತಲ್ಲ. ಮದೇ ಹೇಳಿನಲ್ರಿ.
ಲೇ ಚಾರ್ಲಿ, ನನ್ನ ಅಸಿಸ್ಟೆಂಟ್ PA ಆಗಿರ್ತಕ್ಕಂಥ ನಿನ್ನ ಮೇಲೆ ಕೈ ಮಾಡುವ ಮಟ್ಟಕ್ಕೆ ಬೆಳೆದನ ಭಂಡ ಬಡ್ಡಿ ಮಗ.
ಹ್ಞೂ ರೀ ಸಾವ್ಕಾರ.
ಎಲ್ಲಿ ಅವನು? ಎಲ್ಲಿ ಆರಾಮ್ಕೋರ್?
ಏಯ್ ಅವನವನ ನಾಯಿ ಅಟ್ಟಿಸ್ಕೊಂಡಂಗ ಬಂದಂಗ ಬರ್ಲಕತ್ತಲ್ರಿ. ಎಲ್ಲದರ ಗೊತ್ತಿಲ್ಲ, ನಾಯಿಗೆ ಹೊಡೆದಂಗೆ ಹೊಡೆದಾನ, ಮತ್ತೆ ನಾಯಿ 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 ಬೆನ್ನ ಹತ್ತ ಬಂದಂಗೆ ಬರ್ಲಕತ್ತಾನ ಮಗ ಎಲ್ಲದನು. ಅವನವನ ಏಪ್ಪ ಇಲ್ಲ ಬಂದ್ರಿ ಸಾವ್ಕಾರ.
ಏ ವಜ್ರ, ಎಲ್ಲಿದ್ದೀಯೋ ನೀನು? ಎಲ್ಲೋ ವಜ್ರ, ಮಾಡುವುದೆಲ್ಲ ಕಿತ್ತಾಪತಿ ಮಾಡಿ ಏನು ಅರಿಯದವನಂತೆ ಇಲ್ಲಿ ತಲೆ ಬಗ್ಗಿಸ್ಕೂತೀಯಾ ಬಡ್ಡಿ ಮಗನೇ? ನನಗೆ ಗೊತ್ತಿತ್ತು, ಈ ನನ್ನ ಮಗ ಚಾರ್ಲಿಗೆ ಎರಡೇ ಎರಡು ಬಾರಿಸಿದ್ರೆ ಸೀದಾ ನೀನಿದ್ದಲ್ಲಿಗೆ ಬರ್ತಾನೆಂದು.
ಲೇ ರಮಣ, ಇದೇನಿದು ರಮಣ ನಿನ್ನ ಅವತಾರ? ಶ್ರೀರಾಮಚಂದ್ರನಂತಿರುವ ರಾಮಣ್ಣನವರು ಇವತ್ತು ಜಮದಗ್ನಿಯ ಅವತಾರವನ್ನು ತೊಟ್ಟು ಈ ವಜ್ರಕಾಂತನ ವಾಡೆ ಒಳಗೆ ನುಗ್ಗಿರಿಲ್ಲ, ಏನಾಗಿದೆ ನಿಮಗೆ?
ಹೌದು, ಈಗ ಬರೀ ಜಮದಗ್ನಿಯಾಗಿ ಅವತಾರ ತೊಟ್ಟಿ ಬಂದಿನೆ. ಇನ್ನು ಮುಂದೆ ಬರಲಿದ್ದಾನೆ ಪಾಶುಪತಾಸ್ತ್ರವನ್ನು ಹಿಡಿದ ಪರಮ ವೀರ ವೀರ ಪರಶುರಾಮ, ಈ ರೈತನ ತಮ್ಮ ಹುಲಿಯ. ನಿನ್ನ ದುಷ್ಟರ ಸಂಹಾರ ಸರಿದು ನಿನ್ನ ರುಂಡವನ್ನು ತುಂಡು ತುಂಡಾಡಿಸುತ್ತಾನೆ ನನ್ನ ತಮ್ಮ ಹುಲಿಯ.
ಲೇ ರಾಮ, ಯಾಕೊನ್ನಿಯ ನಾಯಿ ಹೆಸರು ಏನು ರಮಣವನ್ನು ಎತ್ತಬೇಡ ಮಗನ. ಯಾಕೆ ರಮಣ, ಯಾಕೆ ಹುಚ್ಚರ ಹಾಗೆ ವರ್ತಿಸ್ತಾ ಇರುವಿಯ? ಏನಾಗಿದೆಯೋ ನಿನಗೆ? ನಿನ್ನ ಆಸ್ತಿಯೆಲ್ಲ ಕೈ ಬಿಟ್ಟು ಹೋಗಿದೆ ಎಂದು ಹುಚ್ಚ ಕಲ್ಪನೆಯಲ್ಲಿಯೋ, ಅಥವಾ ನಿನ್ನ ತಮ್ಮ ನಿನ್ನ ತಂಗಿಯನ್ನು ಕೊಂದಿದ್ದಾಳೆ ಎಂದು ಅದರ ಭ್ರಮೆಯಲ್ಲಿಯೇ ನಿನಗೆ ಹುಚ್ಚು ಹಿಡಿದಿದೆ?
ಅದಕ್ಯಾವುದೂ ಅಲ್ಲ, ಅದ್ಯಾವುದೂ ಅಲ್ಲ.
ಮತ್ತೆ ರಮಣ,
ನಿನ್ನೆ ನಡೆದ ನಮ್ಮ ರೈತ ಸಂಘಟನೆ ಸಮಾವೇಶದಲ್ಲಿ ನಿಮ್ಮವರ ಕಡೆಯಿಂದ ನಮ್ಮ ರೈತ ಸಮಾವೇಶವನ್ನು ಹಾಳು ಮಾಡಿದೆಯಲ್ಲ, ಯಾಕೆ? ನಿನಗೆ ಏನಾಗಿದೆ? ಮೋಸದಿಂದ ನನ್ನಮ್ಮ ಆಸ್ತಿಯನ್ನು ಎಲ್ಲ ನೀನು ಬರೆಸಿಕೊಂಡೆ. ಆದರೂ ನಾನು ಸುಮ್ಮನಾದೆ. ನನ್ನ ತಂಗಿಯನ್ನು ತಲೆಗೆಡಿಸಿ ಅವಳಿಗೆ ಮೋಸದಿಂದ ನಾನು ಸುಮ್ಮನಾದೆ. ಇನ್ನು ನಾನು ಬಿಡುವುದಿಲ್ಲ. ಈ ರೈತರ ಮೇಲೆ ನೀನು ಕೈ ಮಾಡಿದ್ರೆ ನಿನಗೆ ಒಂದಿಲ್ಲ ಒಂದು ದಿನ ರೈತರ ಸಂಘವನ್ನು ಕಟ್ಟಿ ನಿನಗೆ ಅದು ಕಟ್ಟಿ ನಿನಗೆ ಅಂತ್ಯ ಮಾಡಿಸ್ತೇನೆ, ಹುಷಾರ್.
ಏ ರಮಣ, ಅದು ಕೇವಲ ಸ್ಯಾಂಪಲ್ ಕೊಟ್ಟೆ. ಇದು ಎಲ್ಲ ಶಿರಾಡೋಣ ಜಾತ್ರೆ ಮುಗೀತು. ಇನ್ನು ಮುಂದೆ ನೋಡಲೇ ಮಗನ, ಹುಲಜಂತಿಯ ಜಾತ್ರೆಯ ಬಂಪರಾಪರ.
ಎಲೇ ವಜ್ರ, ಈ ರೈತ ಬೆಳೆದ ಅನ್ನ ಉಂಡು ಈ ರೈತನಿಗೆ ನೀನು ಅನ್ಯಾಯ ಮಾಡಿದೆಲ್ಲ, ಇಂದಿಲ್ಲ ನಾಳೆ ಮಗನೇ ನೀನು ಕೂಳು ಇಲ್ಲದೆ ಸಾಹಿತ್ಯ. ಹುಷಾರ್. ನಾನು ಇಷ್ಟಕ್ಕೆ ನಿಲ್ಲುವುದಿಲ್ಲ. ಈ ರೈತ ಸಂಘಟನೆ ಕಟ್ಟಿ ಇಡೀ ಕರ್ನಾಟಕದಲ್ಲೇ ತುಂಬಿ ನಿನಗೆ ತಕ್ಕ ಪಾಠ ಕಲಿಸ್ತೇನೆ, ಹುಷಾರ್.
ಏ ರಮಣ, ಈ ಕೆಲಸ ನಿನ್ನಿಂದ ಸಾಧ್ಯವಿಲ್ಲ. ಕೇಳು ರಮಣ, ನಾನು ಹೇಳುತ್ತೇನೆ. ನಾಡಿನ ಖ್ಯಾತಿ ಖ್ಯಾತ ವ್ಯಕ್ತಿಗಳು ಅಂದರೆ ಮಗನೇ, ಸನ್ಯಾಸಿಗಳು, ಮಠಾಧೀಶರು, ಧಾರ್ಮಿಕ ಚಿಂತಕರು, ರಾಜಕಾರಣಿಗಳು, ಮಠಾಧೀಶರು, ಕ್ರೀಡಾಪಟುಗಳು, ವಿಜ್ಞಾನಿಗಳು, ರಾಜಕಾರಣಿಗಳು, ಸಿನಿಮಾ ತಾರೆಯರು, ಇಂಥ ಮಹಾನ್ ಮಹಾನ್ ವ್ಯಕ್ತಿಗಳೇ ನನ್ನ ಹಿಂದೆ ಇರುವಾಗ ನಿನ್ನ ಕಡೆ ನನಗೇನು ಮಾಡಲು ಸಾಧ್ಯ ರಮಣ?
ಏ ಲೇ ಕಿತ್ತೂರಿನ ಹುಲಿ, ಈ 6.5 ಕೋಟಿ ಕನ್ನಡರ ಕಂದ ನನ್ನ ತಮ್ಮ ಒಬ್ಬನೇ ಸಾಕು. ನಿನ್ನ ಅರಗ ಹತ್ತಿದ ಅಂತಸ್ತನ್ನು ಸುಟ್ಟು ಹಾಕಲು.
ಲೇ ರಮಣ, ಆ ಬಚ್ಚ ಕುನ್ನಿ ನಾಯಿ ನನ್ನ ಮಗನಿಗೆ ಈ ವಜ್ರಕಾಂತರ ಎದುರಿಗೆ ನಿಲ್ಲುವ ತಾಕತ್ತು ಇದೆಯೇನೋಲೇ? ಅವನಿಗೆ ನನ್ನ ಎದುರುಗಡೆ ನಿಲ್ಲುವ ಮುಂಚೆ ಎದೆಗೆ ಒಮ್ಮ ಕೈ ಇಟ್ಟು ನೋಡು ಅಂತ ಹೇಳು. ಎದೆಗೊಂಡಿಗೆ ಗಟ್ಟಿ ಇದೆ ಎಂದು ನೋಡು ರಮಣ. ನಿನ್ನ ತಂಗಿ ಹೇಗೆ ಸತ್ತಳು ಎಂದು ಕೇಳುತ್ತಿರುವಿಯಲ್ಲ, ಉತ್ತರ ನಾನು ಹೇಳುತ್ತೇನೆ ಕೇಳು ರಮಣ. ನಿನ್ನ ತಂಗಿಯನ್ನು ಕೊಂದಿದ್ದು ಸ್ವಂತ ನಾನೇ. ಅಷ್ಟೇ ಅಲ್ಲ ರಮಣ, ಆಕೆಯ ಬಗಲಲ್ಲಿದ್ದ ನಮ್ಮ ಕಾಮದ ಪಿಂಡದ ಸಾಕ್ಷಿ ಕೂಸಿಗೆ ಕುತ್ತಿಗೆ ಇತ್ತಿಗೆ ಸಾಯಿಸಿದ್ದು ಕೂಡ ನಾನೇ. ಇದನ್ನೆಲ್ಲ ಕಂಡು ಇದನ್ನೆಲ್ಲ ಮಾಡಿ ಈ ಕೊಲೆ ಕೇಸನ್ನು ನಿನ್ನ ತಮ್ಮನ ಮೇಲೆ ಹಾಕಿದ್ದು ಕೂಡ ನಾನೇ. ಹೇಗಿದೆ ಹೇಗಿದೆ ರಮಣ ಈ ವಜ್ರಕಾಂತನ ವೈಭವದ ಮರ್ಮ?
ಎಲೇ ವಜ್ರ, ನನ್ನ ತಂಗಿಗೆ ಮೋಸ ಮಾಡಿ ಕೊಲೆ ಮಾಡಿದೆ ಎಂದು ಸರಳವಾಗಿ ಹೇಳ್ತೀರಲ್ಲ, ಆದರೆ ನೀನು ಅವಳನ್ನು ಕೊಲೆಗೈದ ಕೊಲೆಗಡಕ. ಇಂದಂತ ಪಾಪಿಗಳು ಇನ್ನೂ ಇರಬಾರದು. ಹೀಗೆ ಬಿಟ್ಟರೆ ನೀನು ನಿನ್ನನ್ನು ಮಾಡಿ ಬಿಡ್ತೇನೆ ಹುಚ್ಚ.
ಅನುಭವಿಸಲೇ ಮಗನೇ ಈ ಬೆಂಕಿಯಲ್ಲಿ ಹತ್ತೆ ಪೆಟ್ಟನ್ನು.
ಮೋಸದಿಂದ
ಗುಡ್ ಬೆಂಕಿ, ವೆರಿ ಗುಡ್. ಸರಿಯಾದ ಸಮಯಕ್ಕೆ ಬಂದು ಈ ಬಡ ಭಿಕಾರಿ ನನ್ನ ಮಗನನ್ನು ಸರಿಯಾದ ಪಾಠ ಕಲಿಸಿದೆ. ನೋಡಬೇಕೆ ತಾ.
ಏನಲೇ ರೈತ ಸಂಘದ ರಾಮಣ್ಣ, ಈ ಊರಿನ ಶ್ರೀಮಂತ, ಮೇಲಾಗಿ ಈ ಊರಿಗೆ ಒಡೆಯನಾದ ನಮ್ಮ ರುದ್ರೇಗೌಡನ್ನ ಕೊಲೆ ಮಾಡುವಷ್ಟು ಸೊಕ್ಕು ಬಂತೆಲ್ಲ ಬಂಡ ಬಡ್ಡಿ ಮಗನ.
ರಾಮ್ಯ, ನನ್ನ ಒಂದ ಎರಡು ಹೀಗೆ ಬಿಟ್ಟಿ ಅಂದ್ರ ಇನ್ನ ಹೊಡೆದ್ರ ನಿನ್ನ ಒಂಬತ್ತು ತೂತನ ಗಾಳಿ ಬರ್ಬೇಕಲ್ಲೇ, ಗಾಳಿ ಬರ್ಬೇಕು.
ಲೇ ಬೆಂಕಿ, ತಾರ್ಲೆ ಆ ಬಡಗಿಯನ್ನು. ಈ ಮಗನ ಕೈ ಕಾಲೇ ಇರಬಾರದು, ಹಾಗೆ ಹೊಡೆಯುತ್ತೇನೆ ಈ ಮಗನನ್ನು. ಚೇರ ಮಗನೇ ಚೇರ. ಬೆಂಕಿ, ಕಾಲು ಕಳೆದುಕೊಂಡ ಈ ದರಿದ್ರ ನನ್ನ ಮಗ ಈ ನಮ್ಮ ಊರಿನಲ್ಲಿ ಇರುವುದು ಬೇಡ. ಈ ಮಗನನ್ನು ಬಾಂಬೆಗೆ ಟ್ರಾನ್ಸ್ಫರ್ ಮಾಡು. ಅಲ್ಲಿ ಯಾವುದಾದರೂ ಅಮ್ಮ ತಾಯಿ ಎಂದು ಬೆಚ್ಚ ಬೇಡಿ ತನ್ನ ಹೊಟ್ಟೆ ಆದರೂ ತುಂಬಿಕೊಳ್ಳಲಿ.
ಎಸ್ ಸೋದ್ರಿಗಂತ ಎಸ್. ಈ ನನ್ನ ಮಗ ಇಲ್ಲೇ ಬಿಟ್ರೆ ರೈತ ಸಂಘ, ಆ ಸಂಘ, ಈ ಸಂಘ ಅಂತ ಹೇಳಿ ನಮ್ಮ ತಲೆ ಕೆಡಿಸ್ತಾನೇ ಇರ್ತಾನೆ. ಈ ಮಗ ಬಾಂಬೆ ಬಿಟ್ಟಿನಲ್ಲಿ ಭಿಕ್ಷೆ ಬೇಡದ್ದೇ ವಾಸಿ. ಲೇ ಚಾರ್ಲಿ, ಅಲ್ಲೇನ್ ಮಾಡಾಕತ್ತಿ? ಬಾ ಇಲ್ಲಿ.
ಯಪ್ಪ, ಈ ಕಡತಲ ಬಡತಲ ನೋಡಿ ಚಕ್ಕರ ಬಂದು ಬಿಡ್ತಪ್ಪ ನನಗೆ. ಅರ್ಧ ತಾಸಾಯ್ತು, ಸಮಾಧಾನ ಆಗಿಲ್ಲ ನನಗೆ. ಉಳ್ದ ನಾನು ಸತ್ತಾನ.
ಚಾರ್ಲಿ ಬಾ, ಈ ದರಿದ್ರದ ಹಾಲು ಹೈರಾಣ ಬಿಸಾಕ್ ಬರೋಣ ಬಾ.
ಬರಲ್ಲ, ಅದ್ರಾಗ ಏನದ?
ಹಣವಿಲ್ಲದ ಪುರುಷನನ್ನು ವೇಶ್ಯೆ ತೊರೆಯುತ್ತಾಳೆ. ಸೋತ ಪ್ರಜೆ, ಸೋತ ರಾಜನನ್ನು ಪ್ರಜೆಗಳೇ ತೊರೆಯುತ್ತಾರೆ. ಹಣ್ಣು ಬಿಡದ ಮರವನ್ನು ಪಕ್ಷಿಗಳೇ ತೊರೆಯುತ್ತವೆ. ರಾಮ, ರಾಮ, ನಿನ್ನ ಹಾಗೂ ನಿನ್ನ ತಮ್ಮನನ್ನು ಇಡೀ ಜನರೇ ಮರೆಯುವ ಹಾಗೆ ಮಾಡಿದ್ದೇನೆ ಮಗನೇ. ಈ ಜನರು ದೊರೆಯುವ ಹಾಗೆ ಮಾಡದೆ ಹೋದರೆ ಈ ಸುತ್ತೂರಿನ ಸೀಮೆಯ ಒಡೆಯ ವಜ್ರಕಾಂತನೇ ಅಲ್ಲ. ಎಲ್ಲಿ ಪಲ್ಲವಿ? ಎಲ್ಲಿಯವರೆಗೆ ಎಲ್ಲಿಗೆ ಹೋಗಿದ್ದೆ?
ನನ್ನ ನೋಡಿದ್ರೆ ಅರ್ಥ ಆಗಿರ್ಬೇಕಲ್ಲ ನಾನು ಎಲ್ಲಿಗೆ ಹೋಗಿರಬಹುದು ಅಂತ.
ಪಲ್ಲವಿ, ನನ್ನ ಹೆಸರು ಕೇಳಿದರೆ ಊರಿನ ಜನ ಗಡ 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 ಅಂತ ನಡುಗುತ್ತಾರೆ. ಅಂಥದ್ರಲ್ಲಿ ನೀನು ನನಗೆ ಎದುರಾಗಿ ನಿಂತು ಎದುರು ಉತ್ತರ ಕೊಡ್ತೀಯನಲೇ?
ಅಣ್ಣ, ನೀನು ತಪ್ಪು ತಿಳ್ಕೊಂಡಿದ್ದೀಯ. ಆ ಜನರು ಹೆದರುವುದು ಕ್ರೂರ ಮೃಗಕ್ಕೆ ವಿನಃ ಮನುಷ್ಯರಿಗಲ್ಲ. ಅಂದಾಗ ನೀನು ಆ ಮೃಗಕ್ಕಿಂತ ಕೆಟ್ಟವನಿದ್ದೀಯ ಅಂತ ಆ ಜನರಿಗೂ ಗೊತ್ತು.
ಅಲ್ಲವೇ? ಪಲ್ಲವಿ, ತಂದೆ ತಾಯಿ ಇಲ್ಲದ ಅನಾಥಳನ್ನು ಬಹುಮುದ್ದಿನಿಂದ ಬೆಳೆಸಿದ್ದೇನೆ. ಅಂಥದ್ರಲ್ಲಿ ನನಗೆ ಎದುರು ಉತ್ತರ ಕೊಡ್ತೀಯ ಅಂದ ಮೇಲೆ ನಿನಗೂ ಒಂದು ಗತಿ ಕಾಣಿಸೇ ಕಾಣಿಸುತ್ತೇನೆ.
ಏ ವಜ್ರಕಾಂತ್, ಬೇಗ ಬನ್ನಿ. ನಿಮ್ಮ ಭಾವಗಳನ್ನ ಸ್ಪರ್ಶವಿಲ್ಲದೆ ನನಗೆ ನಿದ್ದೆ ಬರುತ್ತಿಲ್ಲ, ಬೇಗ ಬನ್ನಿ.
ಆಯ್ತು.